ಮೋಟಿವೇಶ್ನಲ್ ಚಾನಲ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ನಾವು G P S T ಆರ್ಗೆ ಸಂಬಂಧಪಟ್ಟಂತೆ ಮತ್ತು ಪಿ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಗಣಿತ ಲೆಕ್ಕಗಳನ್ನ ಬಿಡಿಸೋಣ. ಅದರಲ್ಲಿ ಪ್ರಮುಖವಾಗಿ ಮೊದಲನೇ ಪ್ರಶ್ನೆ, ಹತ್ತು ಕೋಟಿಗೆ ಸಮನಾದುದು. ಹತ್ತು ಕೋಟಿಗೆ ಸಮನಾದುದು ಆಪ್ಷನ್ಸ್ ಇಲ್ಲಿದ್ದಾವೆ. ಒಂದು ಮಿಲಿಯನ್, ಹತ್ತು ಮಿಲಿಯನ್, ನೂರು ಮಿಲಿಯನ್ ಮತ್ತು ಸಾವಿರ ಮಿಲಿಯನ್. ಒಂದು ಮಿಲಿಯನ್ ಅಂದರೆ ಹತ್ತು ಲಕ್ಷ, ಹತ್ತು ಮಿಲಿಯನ್ ಅಂದರೆ ಒಂದು ಕೋಟಿ, ನೂರು ಮಿಲಿಯನ್ ಅಂದರೆ ಹತ್ತು ಕೋಟಿ ಮತ್ತು ಸಾವಿರ ಮಿಲಿಯನ್ ಅಂದರೆ ನೂರು ಕೋಟಿ. ಇವ್ರಿಗೆ ಏನು ಕೇಳಿದ್ದಾರೆ ಅಂದರೆ, ಕ್ವಶನ್ ಏನು ಕೇಳಿದ್ದಾರೆ, ಹತ್ತು ಕೋಟಿಗೆ ಸಮನಾದುದು. ಹತ್ತು ಕೋಟಿಗೆ ಸಮನಾದುದು ಆಪ್ಷನ್ ಯಾವುದು? ನೂರು ಮಿಲಿಯನ್. ನೂರು ಮಿಲಿಯನ್. ಘನದ ಒಂದು ಮುಖದ ಸುತ್ತಳತೆ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದಾಗ ಘನದ ಘನಫಲವನ್ನು ಕಂಡುಹಿಡಿಯಿರಿ. ಘನದ ಒಂದು ಮುಖದ ಸುತ್ತಳತೆ is equal to ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದಾಗ, ಇವಾಗ ಘನ ನಾವು ತಗೊಳ್ಳೋಣ. ಘನ ಅಂತ ತಗೊಂಡಾಗ, ಚೌಕ ಘನ ತಗೊಂಡಾಗ ಘನದ ಘನ ಅಂದರೆ ಇದು ಈ ಥರನಾದರೂ ಬರ್ಕೋಬೋದು. ಘನದ ಒಂದು ಮುಖದ ಸುತ್ತಳತೆ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಆದಾಗ ಘನದ ಘನಫಲವನ್ನು ಕಂಡುಹಿಡಿಯಿರಿ. ಘನಫಲ ಕಂಡುಹಿಡಿಯುವ ಸೂತ್ರ ಎ ಕ್ಯೂಬ್. ಎ ಕ್ಯೂಬ್ ಗೊತ್ತಿಲ್ಲ ನಮಗೆ, ಸುತ್ತಳತೆ ಗೊತ್ತಿದೆ. ಸುತ್ತಳತೆ ಕಣ್ ಸುತ್ತಳತೆ ಚೌಕದ ಸುತ್ತಳತೆ ನಾಲ್ಕು ಎ. ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? ಇಪ್ಪತ್ನಾಲ್ಕು. ನಾಲ್ಕು ಇಂಟು ಎ. ಈಗ ನಮಗೆ ಬೇಕಾಗಿರೋದು ಎ, ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಆರಲೆ ಇಪ್ಪತ್ನಾಲ್ಕು. ನಮಗೊಂದು ಬಾಹುವಿನ ಅಳತೆ ಬಂತು. ಏನು ಬಂತು? ಆರು ಸೆಂಟಿಮೀಟರ್. ಒಂದು ಬಾಹುವಿನ ಅಳತೆ ನಮಗೆ ಆರು ಸೆಂಟಿಮೀಟರ್ ಬಂದೇ ಬಂದಿದೆ. ಇವಾಗ ನಾವು ಘನಫಲ ಕಂಡುಹಿಡಿಯೋಣ. ಘನಫಲ ಕಂಡುಹಿಡಿಯೋ ಸೂತ್ರ ಏನಪ್ಪ ಅಂದರೆ ಎ ಕ್ಯೂಬ್, ಆರು ಕ್ಯೂಬ್. ಆರು ಕ್ಯೂಬ್ ಅಂತಂದರೆ ಆರು ಇಂಟು ಆರು ಇಂಟು ಆರು, ಆರಾರಲೆ ಮೂವತ್ತಾರು ಇಂಟು ಆರು. ಇದು ಮಾಡಿದಾಗ ನಮಗೆ ಇನ್ನೂರ ಹದಿನಾರು ಚದರ ಸೆಂಟಿಮೀಟ್ರ್ ಬರುತ್ತೆ. ಇದಕ್ಕೆ ಸರಿಯಾದಂತಹ ಉತ್ತರ ಇನ್ನೂರ ಹದಿನಾರು ಚದ್ ಘನ ಸೆಂಟಿಮೀಟರ್. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡೋಣ. ಎರಡು ಎರಡು ಕ್ಯೂಬ್ ರೂಟ್ ಆಫ್ ಎರಡು cube root of sixteen square root of sixteen. ಇದನ್ನ ನಾವು ಮಾಡೋಣ. ಮೊದಲಿಗೆ ಪ್ರಾಬ್ಲಮ್ನ ಬರ್ಕೊಳ್ಳೋಣ. ಎರಡು ಕ್ಯೂಬ್ ರೂಟ್ ಆಫ್ ಎರಡು ಕ್ಯೂಬ್ ರೂಟ್ ಆಫ್ ಎರಡು cube root of sixteen Root of four sixteen. ನಮಗೆ ಇದು ಗೊತ್ತು, ರೂಟ್ ಆಫ್ ಸಿಕ್ ಸಿಕ್ಸ್ಟೀನ್ ಅಂದರೆ four, cube root of sixteen ಅಂದ ಕ್ಯೂಬ್ ರೂಟ್ ಆಫ್ ಸಿಕ್ಸ್ಟೀನ್ ಅಂದರೆ ಇಂಟು ಸಿಕ್ಸ್ಟೀನ್ ಮಾಡಬೇಕು. ಕ್ಯೂಬ್ ರೂಟ್ ಆಫ್ ಸಿಕ್ಸ್ಟೀನ್ ಅಂದರೆ ಸಿಕ್ಸ್ಟೀನ್ ಇಂಟು ಫೋರು ಹದಿನಾಲ್ಕಲ್ಲಿ ಅರವತ್ತ್ನಾಲ್ಕು, ಎಂಟು ನಾಲ್ಕು ಇಂಟು ನಾಲ್ಕು ಇಂಟು ನಾಲ್ಕು ಮಾಡಿ ನಾಲ್ಕು ನಾಲ್ಕಲ್ಲಿ ಹದಿನಾರು, ಹದಿನಾಲ್ಕಲ್ಲಿ ಅರವತ್ತ್ನಾಲ್ಕು. ಇದಕ್ಕೆ ಆನ್ಸರ್ ಏನು ಬಂತು? ನಾಲ್ಕು ಇಂಟು ಎರಡು ಕ್ಯೂಬ್ ರೂಟ್ ಆಫ್ ನಾಲ್ಕು ಏಳೇ ಎಂಟು, ಕ್ಯೂಬ್ ರೂಟ್ ಇಲ್ಲಿ ನಾನು ಇಲ್ಲಿಗೆ ಬರ್ಕಂಡೆ ಕ್ಯೂ ಕ್ಯೂಬ್ ರೂಟ್ ಆಫ್ ಎರಡು ಇಂಟು ನಾಲ್ಕು ಎಂಟು. ಎರಡು ಕ್ಯೂಬ್ ಮಾಡಿದರೆ ನಮಗೇನು ಬರುತ್ತೆ? ಎರಡು ಕ್ಯೂಬ್ ಮಾಡಿದರೆ ಎಂಟು ಬರುತ್ತೆ. ಈ ಕ್ಯೂಬ್ ಕ್ಯೂಬ್ ಕ್ಯಾನ್ಸಲ್ ಆಗಿ ಎರಡು, ಇಲ್ಲಿ ಹೊರಗಡೆ ಏನಿದೆ ಇಂಟು, ಇದನ್ನ ಇಲ್ಲಿ ತಗೊಂಡ್ರೆ ಎರಡು, ಎರಡೆರಡಲೆ ನಾಲ್ಕು. ಆನ್ಸರ್ ಏನು ಬಂತು? ನಾಲ್ಕು. ಇದಕ್ಕೆ ಸರಿಯಾದಂಥ ಉತ್ತರ ಇದಕ್ಕೆ ಸರಿಯಾದಂಥ ಉತ್ತರ ಆಪ್ಷನ್ ಒಂದು ನಾಲ್ಕು.